ಈ ಸತಿ ಬಿಗ್ ಬಾಸಲ್ಲಿ ಮೊದಲನೇ ದಿವಸನೇ ಎರಡೆರಡು ಮೂರು ಮೂರು ಜಗಳ ಗುರು. ಬನ್ನಿ, ಮೊದಲನೇ ಜಗಳನ ಕೇಳಿಸ್ಕೊಳ್ಳೋಣ.
ಮಧ್ಯಾಹ್ನ 3:55.
ಇಲ್ಲಿ ಸ್ವರ್ಗದ ವಾತಾವರಣ ಹಾಳಾಗ್ತಾ ಇದೆಯಂತೆ.
ಹಾ ಹಾ, ನರಕ ನಿವಾಸಿಗಳು.
ಇಲ್ಲಿ ಎಲ್ಲ ಕಿರ್ಚಾಡ್ತಾ ಇದ್ದಾರೆ. ಸ್ವರ್ಗದ ವಾತಾವರಣ, ಅದಕ್ಕೆ ಮೆಲ್ಲಿಗೆ ಮಾತಾಡ್ಬೇಕು ಅಂತ ಆದೇಶ ಬಂದಿದೆ.
ಆಯ್ತು.
ಲಾಯರ್ ಜಗದೀಶು ತಂದಿಟ್ಟಿದ್ದು ಇಲ್ಲಿ ಜಗಳನ.
ಆದೇಶ ಪ್ರತಿ ಎಲ್ಲಿದೆ?
ಎಲ್ಲಿಂದನೋ ಮೆಲ್ಲಿಗೆ ಮಾತಾಡಿ.
ಬನ್ನಿ.
ತಗೊಳ್ಳು.
ಹಾ, ಅಷ್ಟೇ.
ಸ್ಕ್ರಬ್.
ಒಂದ ಅದ್ ಪ್ರತಿಲ್ ಬರ್ಬೇಕು, ಇಲ್ಲ ಧ್ವನಿ ಮೂಲಕ ಬರ್ಬೇಕು.
ನೀವು ಚೈತ್ರ ಅವರೇ ಕಮ್ಮಿ ಮಾಡ್ಬೇಕು.
ಒಂದು ರೂಲ್ ಬುಕ್ ಅಲ್ಲಿ ಇಲ್ಲ. ಚೈತ್ರ ಅವರೇ, ಒಂದ್ ನಮ್ ರೂಲ್ ಬುಕ್ ಅಲ್ಲಿ ಇಲ್ಲ.
ಚೈತ್ರ ಅವರೇ, ನೀವು
ಅದು ನಿಮ್ ಪ್ರಾಬ್ಲಮ್, ನನ್ ಪ್ರಾಬ್ಲಮ್ ಅಲ್ಲ.
ಅಲ್ಲ ಅಲ್ಲ, ರೂಲ್ ಬುಕ್ ಅಲ್ಲಿ
ನಿಮ್ ಪ್ರಾಬ್ಲಮ್ ಅದು, ನನ್ ಪ್ರಾಬ್ಲಮ್ ಅಲ್ಲ.
ಕ್ಲಾರಿಟಿ ಬೇಕಿಲ್ಲಿ, ಒಂದ್ ನಿಮಿಷ.
ನಿಮ್ ಪ್ರಾಬ್ಲಮ್
ಮಾಡುವಂತಿಲ್ಲ.
ಬಾಸೇ ಹೇಳಿದೆ ಕ್ಲೀನ್ ಆಗಿ.
ಹೌದು, ಬಿಗ್ ಬಾಸ್ ಹೇಳಿದ್ದಾರೆ. ಹೌದು, ಬಿಗ್ ಬಾಸ್ ಹೇಳಿದ್ದಾರೆ.
ಮಾಡಿ ಹೋಗ್ಬೇಕು.
ಹೌದೌದು.
ನೀವು ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದೀರಾ.
ನಾನ್ ಮಾತಾಡ್ಬಾರ್ದು ಅಂತ ರೂಲ್ ಬುಕ್ ಅಲ್ಲಿ ಇದ್ರೆ ತೋರ್ಸಿ, ನಾನ್ ಮಾತಾಡಲ್ಲ.
ನೀವು ಕೆಲಸ ಮಾಡ್ಕೊಂಡು ಮಾತಾಡಿ.
ನಾನ್ ಕೆಲಸ ಮಾಡ್ತಾ ಇಲ್ಲ, ಅವರೇ ನನ್ನ ಕರ್ಕೊಂಡ್ ಬಂದಿದ್ದು. ಕೆಲಸ ಮಾಡಿ ಅಂತ ನಾನ್ ಹೇಳಿಲ್ಲ.
ಅಲ್ಲಲ್ಲ, ಕೆಲಸ ಮಾಡ್ಕೊಂಡು ಮಾತಾಡಿ. ಅಲ್ಲ ಅಲ್ಲ, ಇಲ್ಲ ಇಲ್ಲ, ಸ್ಕ್ರಬ್ ತಗೋಬೇಕು, ಟವೆಲ್ ತಗೋಬೇಕು.
ಮಾತಾಡ್ಬಾರ್ದು ಅಂತ ರೂಲ್ ಬುಕ್ ಅಲ್ಲಿ ಇದ್ರೆ ಅದನ್ನ ಹೇಳಿ. ನಾನ್ ಇಲ್ಲಿ ಬಂದಿದ್ದೇನೆ ಸ್ಕ್ರಬ್ ತಗೊಂಡು ಹೋಗಕ್ಕೆ, ಹೌದ್ ತಾನೆ? ನಾನ್ ಮಾತಾಡ್ತೀನಿ, ಮಾತಾಡ್ಬಾರ್ದು ಅಂತ ರೂಲ್ ಬುಕ್ ಅಲ್ಲಿ ಇದ್ರೆ ನೀವ್ ಹೇಳ್ಬೇಕು.
ನೀವು ಕೆಲಸ ಮಾಡ್ಕೊಂಡ್ ಮಾತಾಡಿ ಚೈತ್ರ ಅವರೇ.
ಎಷ್ಟು ಬೇಕು ಅಷ್ಟು ಮಾತಾಡಿ.
ಮಾತಾಡ್ತೀನಿ, ನಾನು ಎಷ್ಟು ಬೇಕಾದ್ರೂ ಮಾತಾಡ್ತೀನಿ. ನೀವ್ ಅದನ್ನ ಹೇಳಂಗಿಲ್ಲ ನಂಗೆ, ಮಾತಾಡ್ಬಾರ್ದು ಅಂತ ಹೇಳಂಗಿಲ್ಲ.
ಐದು ಜನ ಹಾಕೊಂಡ್ರು. ಒಳ್ಳೆ ಒಳ್ಳೆ ಟಾಸ್ಕ್ ಕೊಟ್ಟವ್ರೆ ಬಿಗ್ ಬಾಸ್.
ಮಾತಾಡ್ಬಾರ್ದು ಅಂತ ಯಾರು ಹೇಳ್ತಾ ಇಲ್ಲ.
ರೂಲ್ ಬುಕ್ ಅಲ್ಲಿ ಕೆಲಸ ಮಾಡ್ಬೇಕು. ಹಾ, ನೀವ್ ಹೇಳಿದ್ರಿ.
ಬೇಕಾಗಿರೋಷ್ಟು ಮಾತಾಡ್ಬೋದು, ಹೌದು.
ಹೌದು, ಮಾತಾಡ್ತೀನಿ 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 ಮಾತಾಡ್ತೀನಿ.
ಆಯ್ತಾ? ಎಕ್ಸಸ್ ಮಾತ್ ಬೇಡ, ಬೇಡ.
ಬಿಗ್ ಬಾಸ್ ಹೇಳಿ ಮಾತಾಡ್ಬೇಡಿ ಅಂತ ನಾನ್ ಮಾತಾಡಲ್ಲ.
ಮೈಕ್, ಒಂದ್ ನಿಮಿಷ, ಒಂದ್ ನಿಮಿಷ, ಡೋಂಟ್ mic mic ಹಾಕೊಂಡಿದೆ.
ಮಾತಾಡ್ತೀನಿ. ಬಿಗ್ ಬಾಸ್ ಹೇಳಿ ಮಾತಾಡ್ಬೇಡಿ ಅಂತ ನಾನ್ ಮಾತಾಡಲ್ಲ. ಅವರು ಕೆಲಸ ಮಾಡ್ಸೋ ಉದ್ದೇಶದಲ್ಲಿ ಇಲ್ಲ, ಅವರು ಪ್ರವೋಕ್ ಮಾಡೋ ಉದ್ದೇಶದಲ್ಲಿ ಇದ್ದಾರೆ. ಕೆಲಸ ಮಾಡೋದ್ ಮಾತ್ರ ಅವ್ರ ಉದ್ದೇಶ ಆದ್ರೆ ನಾನ್ ಕೆಲಸ ಮಾಡ್ತೀನಿ, ನೀಟಾಗಿ ಮಾಡ್ತಿಲ್ವಾ ನಾನು?
ಇಲ್ಲ, ಅದೇ ಇವಾಗ ಅದ್ ನೀವ್ ಮಾಡ್ಬಾರ್ದು ಅನ್ನೋದಾದ್ರೆ
ಮಾಡ್ತೀನಿ. ಅವರಾಗಿ ಸುಮ್ನೆ ನೋಡಿ, ಅವ್ರು ಕ್ಲೀನ್ ಮಾಡಿ ಸುಮ್ನೆ ಹೋಗಿ ಅಂದ್ರೆ ನಾನು ಸುಮ್ಮನೆ ಬರ್ತಿದ್ದೆ. ಬನ್ನಿ ಹಣ್ಣು ತೊಳ್ಕೊಡಿ, ಹಣ್ಣು ತಿನ್ನೋಣ ಬನ್ನಿ ಅಂದ್ರೆ ನಾನು ಅದನ್ನೇ ಮಾಡ್ತೀನಿ.
ನೀವು ತಿಂದ್ರ ಚೇಪೆಕಾಯಿ? ಎಲ್ರು ತಿಂದ್ರ?
ಸುರೇಶ್ ಅವರು ಹಣ್ಣು ತೊಳೆದು ಕೊಟ್ರು.
ಅಲ್ಲ,
ನೀವು ಮಾತ್ರ ಕಚ್ಚಿ ತಿಂದು ಎಸ್ದು ಏನೇನೋ ಮಾಡಿದ್ರಿ.
ನಾನ್ ಅವಾಗ ಒಂದೇ ನಿಮಿಷ, ಒಂದೇ ನಿಮಿಷ. ಹೌದು, ಉಪಯೋಗ್ಸಂಗಿಲ್ಲ ಅಂತಿದೆ.
ಆಯ್ತಾ?
ಉಪಯೋಗ್ಸಂಗಿಲ್ಲ ಅಂತ ನನಗ್ ರೂಲ್ ಇರೋದು, ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು.
ಹೇಳ್ಬೇಕಿತ್ತು, ನೋ ಅಂತ ಹೇಳ್ಬೇಕಿತ್ತು ನೀವು.
ಹೌದು, ನಾನ್ ಹೇಳಿದೀನಿ, ನನ್ ರೂಲ್, ನನ್ ಗೇಮ್ ಇದು.
ಅದನ್ನ ಕಚ್ಚಿ ತಿಂದು ಇಲ್ಲಿ ಬರ್ದಿದ್ದಾರೆ ನೋಡಿ, ಯಾವುದೇ ವಸ್ತುವನ್ನು ತೆಗೆದುಕೊಳ್ಳುವ ಹಾಗಿಲ್ಲ, ಯಾವುದನ್ನು ಮುಟ್ಟುವ ಹಾಗಿಲ್ಲ, ಇದೆ ಅಲ್ವಾ?
ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ. ಯಾಕೆಂದ್ರೆ ಹಾಗಿಲ್ಲ, ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು, ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು, ಅದ್ ನಿಮ್ ಗೇಮ್, ನನ್ ಗೇಮ್ ಅಲ್ಲ.
ಆಗಲ್ಲ ಅನ್ಬೇಕಿತ್ತು ನೀವು, ಆಗಲ್ಲ ಅನ್ಬೇಕಿತ್ತು.
ನಾನ್ ಹೇಳಿ ಆಗಲ್ಲ ಅಂದಿದ್ದೀನಲ್ಲ ನಾನು.
ಅಂದಾಗೆ 1000 ರೂಪಾಯಿ ಗೆಲ್ಲಕ್ಕೆ ಒಂದು ನಂಬರ್ ಹೇಳಿರ್ತೀನಿ ಅಂದಿದ್ನಲ್ಲ, ಇವತ್ತಿನ ವಿಡಿಯೋದಲ್ಲಿ ಆ ನಂಬರ್ ಬಂದು 7. ಗ್ಯಾಪ್ನ ಇಟ್ಕೊಳ್ಳಿ, ಮರಿಬೇಡಿ.
ನಾನು ಅದನ್ನೇ ಹೇಳಿದಲ್ವಾ?
ಏನು
ತೆಗೆದು ತಿಂದು
ನನ್ನ ಇಷ್ಟ, ನನ್ನ
ಬೆಂಕಿ ಗುರು.
ಎಸೆಯುವಾಗಿರ್ಲಿಲ್ಲ.
ಇಷ್ಟ, ನನ್ ಗೇಮು, ನನ್ನ ಇಷ್ಟ.
ನಿಮ್ ಇಷ್ಟ ಅಲ್ಲ, ನಿಮ್ ಇಷ್ಟ ಅಲ್ಲ. Rule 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 rule.
rule ಅಲ್ವಾ? ಅದು ನೀವ್ ಹೇಳ್ಬೇಕು, ಅದು ನೀವ್ ಹೇಳ್ಬೇಕು,
ಒಂದ್ ನಿಮಿಷ, I only talking.
ಇನ್ನು ಮೊದಲನೇ ದಿವಸನೇ ಇಷ್ಟೆಲ್ಲ ರಾಮಾಯಣ ಮಾಡ್ಕೊಂತವ್ರಲ್ಲ ಇವರು.
ಅದು ನೀವ್ ಹೇಳ್ಬೇಕು. ರೂಲ್ ಅದೇ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ, ನಂದಲ್ಲ. ಕೈಯಲ್ಲಿ ಬಂದ್ ಯಾರೋ ತಗೊಂಡು ಬಾ ತಗೋ ಅಂತ ಹೇಳುವಾಗ
No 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 no.
ಆದರೂ ಕಂಡರ್ ಮನೆ ಜಗಳ ಕೇಳಕ್ಕೆ ನಮಗಂತೂ ಭಾರಿ ಕಸಿ.
ಇವಾಗ ಹೊಡೆದಾಗಿಲ್ಲ ಇವಾಗ ಅಂತ ಹೊಡೆದು ಬಿಟ್ಟು ನೀವು ನೋಡ್ಕೋಬೇಕಂತ ನನಗೆ ಆಗಲ್ಲ, ಆಗತ್ತ ಅದು?
ಚೀನ್ ಟಪಾಕು ಟುಮ್ ಟುಮ್.
ಓ ಓ ಓ Bigg Boss, Bigg Boss rule, Bigg Boss rule.
ಅದನ್ನ ನೀವ್ ಆವಾಗ್ಲೇ ಹೇಳ್ಬೇಕಾಗಿತ್ತು ಅದನ್ನ. Big boss ಅಲ್ವಾ? Big boss rule ಹೌದಾಗಿದ್ರೆ ಅದನ್ನ ಅವರೇ ಹೇಳ್ತಾರೆ.
ಇವಾಗ ಕಂಪ್ಲೀಟ್ ಮಾಡಿ ನೀವು.
ನಾನ್ ಕಂಪ್ಲೀಟ್ ಮಾಡ್ತೀನಿ ಅಂತ ನನಗ್ ಗೊತ್ತಿದೆ.
ಬಟ್ ಇವಾಗ ಇರೋದು ಎಲ್ಲ ಮನೆಗೆ ರಜಾ.
ನನಗ್ ಗೊತ್ತಿದೆ. ಅದನ್ನ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ, ನನ್ ಜವಾಬ್ದಾರಿ ಅಲ್ಲ. ನಾನು ರೂಲ್ ಅನ್ನ ಬ್ರೇಕ್ ಮಾಡದೆ ಇರೋ ನೋಡ್ಕೊಳ್ಳೋದು ನಿಮ್ಗಳ ಜವಾಬ್ದಾರಿ.
ನನ್ ಕೆಲಸ ಅದಲ್ಲ.
ಆತರ ಹೇಳೋಗಿಲ್ಲ ನೀವು.
ನಾನು ನನ್ ಕೆಲಸ ಏನಿದೆ ಅದನ್ನ ಮಾತ್ರ ಹೇಳ್ತೀನಿ.
ಮೇಡಮ್.
ರೂಲ್ ಎಲ್ಲರಿಗೂ ಸೇರುತ್ತೆ ಮೇಡಮ್.
ರೂಲ್ ಅಲ್ಲಿ ಇದೆ, ರೂಲ್ ಅಲ್ಲಿ ಇದೆ, ನಾನು ಹೇಳ್ತೀನಿ.
ಒಂದ್ ನಿಮಿಷ ಸರ್,
ರೂಲ್ ಅಲ್ಲಿ ಇದೆ, ನಾನು ಹೇಳ್ತೀನಿ. ರೂಲ್ ಅಲ್ಲಿ ಇರೋದನ್ನೇ ನಾನು ಹೇಳ್ತಿರೋದು.
ಇವಾಗ ಬಿಗ್ ಬಾಸ್ ಹೇಳತ್ತೆ ಇವ್ರಿಗೆ ಹೊಡೆಯೋಗಿಲ್ಲ ಅಂತ. ನಾನ್ ಹೊಡೆದ್ಬಿಟ್ಟು ನೀವ್ ತಡಿಬೇಕಿತ್ತು ನನ್ನ ಹೊಡಿವಾಗ ಅಂತ ಹೇಳಿದ್ರೆ ಸರಿನಾ ಅದು?
ಅದಕ್ಕೆ ಆಕ್ಷನ್ ಬಿಗ್ ಬಾಸ್ ತಗೋತಾರೆ, ಅದಕ್ಕೆ ಆಕ್ಷನ್ ಬಿಗ್ ಬಾಸ್ ತಗೋತಾರೆ.
ಇದನ್ನು ಅದನ್ನು ಅವರೇ ತಗೊಳ್ತಾರೆ.
ಈಗ್ಲೂ ಅವರೇ ತಗೊಳ್ಳಿ, ಈಗ್ಲೂ ಅವರೇ ತಗೊಳ್ಳಿ, ನೀವು ತಗೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಾನು ಹಣ್ಣು ತಿಂದಿದ್ದಕ್ಕೆ ಪನಿಷ್ಮೆಂಟ್ ಕೊಡೋದಾದ್ರೆ ಬಿಗ್ ಬಾಸ್ ಪನಿಷ್ಮೆಂಟ್ ಕೊಡ್ತಾರೆ, ನಿಮಗ್ ರೈಟ್ಸ್ ಇಲ್ಲ ಅದನ್ನ, ಓಕೆನಾ?
ಆಯ್ತು, fine, okay. Bigg Boss, Bigg Boss, ದಯವಿಟ್ಟು ಮೇಕ್ ಅ ನೋಟ್ ಆಫ್ it.
ನೀವು punishment ಕೊಡೋದು ಅವ್ರು ಕೊಡ್ತಾರೆ, ನೀವು ಕೇಳ್ಬೇಕಾದ ಅವಶ್ಯಕತೆ ಇಲ್ಲ.
ಅವರು ಹಣ್ಣು ತಿಂದು, ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ.
ನೋಡ್ಕೊಳ್ಬೇಕಾಗಿರೋ ನಿಮ್ ಕೆಲ್ಸ ನೀವು ನೋಡ್ಕೊಂಡಿಲ್ಲ ಅಷ್ಟೇ, ಗೊತ್ತಾಯ್ತಾ? ನನಗ್ ಅದನ್ನ ಹೇಳ್ಬೇಡಿ ನೀವು.
ಬಿಗ್ ಬಾಸ್, ಸರಿ, ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ ನಾವ್ ಮಾಡಿರೋದು ಸರಿ, ನಾನ್ ತಪ್ಪು ಮಾಡಿದ್ರೆ ಬಿಗ್ ಬಾಸ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನನಗೆ ಯಾಕೆ ಹೇಳ್ಬೇಕು? ನೋಡ್ಕೊಂಡ್ರೆ ಅವ್ರ ಕೆಲ್ಸ. ಈಗ ನನ್ಗೇನು ನಾನು ಆಡ್ತಾ ಇದ್ದೀನಿ ಅಷ್ಟೇ ಅಲ್ವಾ? ನಾನು ಅಲ್ಲ, ಅವ್ರಿಗೆ ಕ್ಲಾರಿಟಿ ಇರ್ಲಿಲ್ಲ, ಹೌದ್ ತಾನೆ?
ಸೊ ದಯವಿಟ್ಟು ಇದನ್ನ ನೀವು ಪರಿಗಣಿಸಿ. Thank you very much.
ಈ ಜಗಳ ನೋಡಾದ್ಮೇಲೆ ನನಗನ್ನಿಸ್ತು, ಚೈತ್ರಕುಂದಾಪುರ ಮತ್ತು ಯಮುನಾ ಶ್ರೀನಿಧಿ ಅವರು ಬಾಯಂತೂ ಊರು ಬಾಯಿ ಅದು. ಯಪ್ಪ, ಏನು ಸೌಂಡ್ ಗುರು. ಆ ಚೈತ್ರಕುಂದಾಪುರ ಅವ್ರಿಗೂ ನನಗೆ ಗೊತ್ತಿರೋಂಗೆ ಫೈನಲ್ವರೆಗೂ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಈ ವಿಡಿಯೋ ನೋಡಿದ್ಮೇಲೆ. ಏನಂತೀರಾ? ಕಮೆಂಟ್ ಮಾಡಿ.